ಬಿಡಮ್ಮ, ಬಿಡಬೇಕೇನು? ಬಿಡು. ಏನ್ ಮಾಡ್ತಾ ಇದೀಯ ಶರ್ಮಿಳಾ ನೀನು? ಯಾಕಮ್ಮ ಹೀಗೆ ಮಾಡ್ತಾ ಇದೀಯ?
ಮಾಮ, ಹೆಣ್ಣಾದ ನಾನೇ ಲಜ್ಜೆಗೆಟ್ಟು ನಿಮ್ಮನ್ನ ಸರಸಕ್ಕೆ ಕರೀತಾ ಇದ್ದೀನಿ. ಬಾಬಾ, ಈ ನಿಮ್ಮ ಗಟ್ಟಿಮುಟ್ಟಾದ ತೋಳಿನಲ್ಲಿ ನನ್ನನ್ನು ಬಿಗಿದಪ್ಪಿ ನನ್ನ ಕಾಮದಾಹವನ್ನು ಈಡೇರಿಸಿ ಮಾಮ.
ಏಯ್! ಏನ್ ಮಾತಾಡ್ತಾ ಇದೀಯಮ್ಮ ನೀನು? ನಾನು ಕಾಣ್ತಾ ಇರೋದು ನನ್ನ ಕೆಟ್ಟ ಕೆಲಸ.
ಹಾ ಮಾಮ, ನೀನ್ ಮನಸ್ಸು ಮಾಡಿದ್ರೆ ಇದನ್ನ ಖಂಡಿತ ನನ್ನ ಸನ್ನಾಗಿ ಮಾಡ್ತೀನಿ. ಮಾಮ, ಮನೇಲಿ ಯಾರೂ ಇಲ್ಲ. ಒಂದೇ ಒಂದು ಸಲ, ಒಂದೇ ಒಂದು ಸಲ ಹಾಸಿಗೆಯಲ್ಲಿ ನನ್ನ ದೇಹವನ್ನು ತಂಪಾಗಿಸಿ ಮನೆ.
ಪಾಪಿ, ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆಗೆಟ್ಟು ನಿನ್ ಮಂಚಿನ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯನ್ನ ಚಿತ್ರ ಚಿತ್ರವಾಗಿ ಒಡಿಲು ಬಂದ ಸೋನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಇದೆ ಅಂತ ನನಗೆ ಗೊತ್ತಾಗಿತ್ತು. ಆದ್ರೆ ಈಗ ಈಗ ಅರ್ಥ ಆಗ್ತಾ ಇದೆ ನಿನಗೆ ಕಾಮದ ಹುಚ್ಚು ನೆಟ್ಟಿಗೆ ಇದೆ ಅಂತ. ನೋಡೋ, ಇದೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಸರಿಯಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನ ಮುಖ ತೋರಿಸ್ಬೇಕಾಗತ್ತೆ.
ವಾ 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 ವಾ. ಸಿಟ್ಟಿಗೆದ್ದಾಗ ಇಷ್ಟೊಂದು ಸುಂದರವಾಗಿ ಕಾಣ್ತೀರ ಬಾಬಾ ಶ್ರೀ. ಬಾಬಾ, ನೀವೇನೇ ಅಂದ್ರೂ ಸರಿ, ನಾನು ಬಯಸಿದ್ದನ್ನ ಬಿಟ್ಟು ಮಗಳೇ ಅಲ್ಲ. ಕಾಲ್ ಹಿಡಿದಾದ್ರೂ ಸರಿ, ಕಾಲ್ ಮುರಿದಾದ್ರೂ ಸರಿ, ಇವತ್ತು ನನ್ನ ಆಸೆ ಈಡೇರಿಸ್ಕೊಳ್ಳದೆ ಬಿಡೋದೇ ಇಲ್ಲ.
ದೂರ ಸರಿ ನಿರ್ಲಜ್ಜನೆ, ನಿನ್ನ ಮೋಹದ ಜಾಲ ಬೀಳಕ್ಕೆ ನನ್ನ ಹಿಂಜತೆಗಳಲ್ಲ, ಈ ದೇಶದ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ನನ್ನ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಅನಸೂಯ, ಶ್ರೀರಾಮ, ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಭವ್ಯ ಭಾರತ ದೇಶದಲ್ಲಿ ನಿನ್ನಂತ ನೀಚ್ ಕೆಟ್ಟವಳು ನನ್ನ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ನಾಚಿಕೆ ಆಗ್ತಾ ಇದೆ ನನಗೆ.
ಪುಣ್ಯ ಭೂಮಿ.
ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಸ್ವಾಮಿ ಅಂತವರು ಹುಟ್ಟಿಲ್ಲವೇ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಣ್ಣ ತಂಗಿಯರಂತೆ ಸೋಗು ಹಾಕಿ ನಿತ್ಯ ಮೈಸುಖ ಉಣ್ಣುವ ಕಾಮುಕರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿಯ ಸಮಾನ. ಅಣ್ಣನಿಗೆ ವಿಷ ಹಾಕಿಕೊಂಡು ಅತ್ತಿಗೆಯೊಡನೆ ಸಂಸಾರ ಮಾಡುವ ಮನೆ ಮೂರ್ಖರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತರ ಹೆಂಡತಿಯನ್ನೇ ಹಾಡು ಹಗಲೇ ಓಡಿಸ್ಕೊಂಡು ಹೋಗುವ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಇನ್ನು ಈ ನಿಮ್ಮ ಪುಣ್ಯ ಭೂಮಿ ಹಾಗೇ ಇದೆ ಅನ್ಕೊಂಡಿದ್ದೀರಾ? ಇದರ ಪುರಾಣ ಇಷ್ಟಕ್ಕೆ ಸಾಕು, ಇನ್ನು ಬೇಕು.
ಮುಚ್ಚ ಬೇಡ, ಮುಚ್ಚು.
ಮಾವ
ನಿನಗೆ ಈ ಅಣ್ಣ ತಮ್ಮ ಮಾವ ಮೈದುನ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಮುಂದೆ ನಿಂತ್ರೆ ನಿನ್ನ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಮಾವ, ಇಲ್ದೇ ಇದ್ರೆ ಇವತ್ತು ನಿಮ್ ತಂದೆಯವ್ರ ಕೈಯಲ್ಲಿ ನನ್ನ ಮಾನ ಮರ್ಯಾದೆಲ್ಲ ಹರಾಜಾಗೋಗ್ತಿತ್ತು. ಏನಾಯ್ತು ಅಂತ ಕೇಳ್ತಾ ಇದ್ದೀರಲ್ರಿ? ಮನೆಯಲ್ಲಿ ಯಾರು ಇಲ್ದಿರೋ ಸಮಯ ನೋಡ್ಕೊಂಡು ಈ ನಿಮ್ ತಂದೆ ನನ್ನನ್ನ ಸರಸಕ್ಕೆ ಕರೆದ್ರು ರೀ. ಬೇಡ ಬೇಡ ಅಂತ ತಪ್ಪಿಸ್ಕೊಂಡು ಓಡ್ತಾ ಇದ್ರು ಕೂಡ ನನ್ನ ಕೈ ಹಿಡಿದು ಜಗ್ಗಿದ್ರು ರೀ. ನನ್ನ ಕಾಲು ಮುರಿದಾದ್ರೆ ಅನುಭವಿಸ್ತೀನಿ ಅಂತ ಹೇಳಿದ್ರು. ಇಲ್ದಿದ್ರೆ ಇವತ್ತು ನಿಮ್ ತಂದೆ ಕೈಯಲ್ಲಿ ನನ್ನ ಮಾನ ಮರ್ಯಾದೆಲ್ಲ ಹಾಳಾಗಿ ಹೋಗ್ತಿತ್ತು. ಈ ನಿಮ್ಮ ತಂದೆ ಕಾಮಾಗ್ನಿಯ ಜ್ವಾಲೆಯಲ್ಲಿ ಸುಟ್ಟು ಬೂದಿ ಆಗ್ತಾ ಇದ್ರು.
ಏನ್ ಹೇಳ್ತಾ ಇದೀಯಾ?
ಸತ್ಯವಾದ ಮಾತನ್ನೇ ಹೇಳ್ತಾ ಇದ್ದೀನಿ ರೀ. ನಿಮ್ಮ ಆಣೆ, ನೀವು ಕಟ್ಟಿದ ಮಾಂಗಲ್ಯದಾಣೆ, ನನಗಿಂತ ಹೆಚ್ಚು ಪ್ರೀತಿಸ್ತಾರೆ ಈ ನಿಮ್ಮ ತಾಯಿ ಮೇಲೆ ಆಣೆ ರೀ. ನಾನು ಹೇಳ್ತಿರೋ ಮಾತು ಸತ್ಯ ಅಂದ್ರೆ ಸತ್ಯ.
ರೀ, ನೀವು ನೀವು ಇಂಥ ನಂಬೋಕೆ ಆಗ್ತಾ ಇಲ್ಲ ರೀ.
ಸುಮತಿ, ಮೂವತ್ತೆರಡು ವರ್ಷಗಳ ಕಾಲ ನನ್ನ ಕೈ ಹಿಡಿದು ಸಂಸಾರ ಮಾಡಿದೀಯ. ನನ್ನ ಮೇಲೆ ನಿನಗೂ ಅನುಮಾನ ಸುಮತಿ? ಯಾವುದು ಸತ್ಯ, ಯಾವುದು ಮಿಥ್ಯ ಒಂದು ಅರ್ಥ ಆಗ್ತಾ ಇಲ್ಲ ಸುಮತಿ.
ಅಂದ್ರೆ ಏನ್ರಿ, ನಾನ್ ಸುಳ್ಳು ಹೇಳ್ತಾ ಇದ್ದೀನ? ನಾನ್ ನಿಮ್ಮನ್ನ ಕರೆದ, ನಾನ್ ನಿಮ್ಮನ್ನ ಹಿಡ್ಕೊಳಕ್ ಬಂದ? ಮಾವ, ನನ್ನ ಕಾಮದಾಹ ಹೆಚ್ಚಾಗಿದೆ. ನಿಮ್ಮ ಮಗನಿಂದ ನನಗ ಸುಖ ಸಿಗ್ತಾ ಇಲ್ಲ. ನಿಮ್ಮ ಮಗನಲ್ಲಿ ಗಂಡ ಸ್ಥಾನನೇ ಇಲ್ಲ.
ಆ ದಾಹ ನೀವು ತೀರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳಕ್ ಬಂದಿದ್ದೇನ್ರಿ? ಏನ್ರಿ ಮಾಡ್ಲಿ? ಈ ಮನೇಲಿ ನನ್ನ ಗೋಳು ಕೇಳೋರು ಯಾರಿದ್ದಾರೆ ಹೇಳಿ? ನಡೆದ್ರ ವಿಷಯ ಹೇಳಿದ್ರೆ ನೀವು ನಂಬ್ತಾ ಇಲ್ಲ. ಒಟ್ಟಿನಲ್ಲಿ ಇದೆಲ್ಲ ನನ್ನ ಹಣೆ ಬರಹರಿ. ಇದ್ರಲ್ಲಿ ನನ್ನ ಹೇಳೋದು ಏನ್ ತಪ್ಪಿದೆ ನೀವೇ ಹೇಳಿ.
ಇಲ್ಲಿ ತಪ್ಪು ಯಾರದೂ ಇಲ್ಲ, ತಪ್ಪಿರುವುದು ನಂದು. ಇದು ಗೋವುಗಳ ನಂದನವನೊಂದು ಕರೆದುಕೊಂಡು ಬಂದೆ, ಆದ್ರೆ ಅಲ್ಲಿ ಗೋಮುಖ ವ್ಯಾಘ್ರರಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಏನು ಇಷ್ಟು ದಿನ ನನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡ ಹೆಂಗಸರು ಬೇಡ ತಿರ್ಗಾಕ್ ಹೋಗಿದ್ಯೋ?
ಶಾಬಾಷ್ ಮಗನೇ, ಶಾಬಾಷ್. ಅನ್ನದ ಋಣ ತೀರಿಸಿದ್ರೆ ಧರ್ಮ ಅಂತ ಅಂತಾರೆ, ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ, ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತಾರೆ. ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ನೀನಾಗಲಿಲ್ಲ. ಹೆಂಡತಿ ಮಾತು ಕೇಳಿ ಅಪ್ಪನ ಮೇಲೆ ಕೈ ಮಾಡಿ ಅವನನ್ನೇ ಸಂಶಯ ದೃಷ್ಟಿಯಿಂದ ನೋಡುವ ಪಿಶಾಚಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡಬೇಕಪ್ಪ. ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. ಆರು ತಿಂಗಳಿಗೊಮ್ಮೆ ಪೋಲಿಯೋ, ಮೂರು ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕಿಸ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲಿಗೆ ಸೇರಿಸ್ಬೇಕು. ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಜಗತ್ತಿನ ನಿಯಮಗಳನ್ನ ಒಂದೊಂದಾಗಿ ತೋರಿಸ್ಬೇಕು. ಏ ಹೇಳು, ಒಂದು ದಿನವಾದ್ರೂ ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಎದೆ ಮೇಲೆ ಕೈ ಇಟ್ಟು ಒಂದು ದಿನ ಆದ್ರೂ ಮಲಗಿದೆಯಾ? ಈ ಮಗನ ಮೇಲೆ ಮಮತೆ ನಿನಗಿದೆಯಾ? ವರ್ಷ ಪುರುಷ ದೇಶ ಕಾಯ್ತೀನಂತ ಹೋಗಿದೀಯಾ? ಹಾಳಾದ ಮಗ ಯಾಕೆ ತೋರ್ಸಕ್ ಬಂದಿದ್ಯಾ? ಅಲ್ಲೇ ಸತ್ತು ಹೋಗಿದ್ರೆ ಎಷ್ಟು ವಾಸ ಆಗ್ತಿತ್ತು. ಸುಮ್ಮನೆ ಬಂದಾನೆ ಇವನು, ಸುಮ್ಮನೆ ಬಂದಾನೆ.
ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಾಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡದಿಯ ಕುತ್ತಿಗೆನ ಭೇದಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಸಾವು ಬದುಕಿನ ಮಧ್ಯೆ ಆಸ್ಪತ್ರೆಯಲ್ಲಿ ಹೋರಾಡ್ತಾ ಇರುವಾಗ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು.
ಮೇಜರ್ ಸೂರ್ಯನ್ಗೇನು ಆಗ್ಬಾರ್ದು, ಮೇಜರ್ ಸೂರ್ಯ ಮತ್ತೆ ಹುಟ್ಟಿ ಬರಬೇಕು ಅಂತ ಇಡೀ ದೇಶದ ಜನತೆ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ಇವತ್ತು ನನ್ನ ಸಾವನ್ನ ಬಯಸ್ತಾ ಇದ್ದೇನೆ. ಸುಮತಿ, ಸಾರ್ಥಕ ಆಗೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕ ಆಗೋಯ್ತು ನಮ್ಮ ಬಾಳು.
ಹುಟ್ಟಿಸಿದ ಮಾತ್ರಕ್ಕೆ ಅವನು ತಂದೆ ಆಗಲ್ಲ. ಮಕ್ಕಳಿಗೆ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಮಾಡಬೇಕು. ಏನ್ ಮಾಡಿದೀಯಾ? ಮೂವತ್ತೆರಡು ವರ್ಷ ಗಡಿ ಕಾದು ಎಷ್ಟು ತಂದಿದೀಯ ಹಣ? ಬರೇ ಐವತ್ತೊಂದು ಲಕ್ಷ ರೂಪಾಯಿ ತಂದಿದೀಯಾ. ಬೀದಿಯಲ್ಲಿ ಭಿಕ್ಷೆ ಬೇಡುವ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಲಕ್ಷ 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 ದುಡ್ಡಿಟ್ಟಿರ್ತಾರೆ. ಅಂತರದಲ್ಲಿ ನಿನ್ನದೇನಮ್ಮ? ಅವರೇ ಎಷ್ಟೇ ಮೇಲೂ.
ಐವತ್ತೊಂದು ಲಕ್ಷ ನಿನಗೆ ಕೇವಲ ಹಣ. ಐವತ್ತೊಂದು ಲಕ್ಷಕ್ಕೆ ಸೊನ್ನೆ ಎಷ್ಟಿರ್ತವೆ ಅಂತ ಗೊತ್ತೇ ನಮ್ಮ ಮಗನೇ ನಿನಗೆ? ಏ, ನೀನು ಒಂದೇ ಒಂದು ದಿನ ನಿನ್ನ ಸ್ವಂತ ಪರಿಸರದಿಂದ ಹೊರಗಡೆ ಹೋಗಿ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ದುಡ್ಕೊಂಡಾರ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನೋ ಅಂತ. ಏನಂತೆ ನೀನು? ಹಾದಿ ಬೀದಿಲಿ ಅಲ್ಲಾಡ್ತಾರೋ ಭಿಕ್ಷುಕರು ಲಕ್ಷ ಲಕ್ಷಾಂತರ ಗಳಿಸ್ತಾರೆ. ಹೌದಪ್ಪ, ಆದ್ರೆ ಈ ನಿಮ್ಮಪ್ಪ ದುಡ್ಡು ಗಳಿಸುವಂತ ಅಡ್ಡದಾರಿ ಹಿಡಿಲಿಲ್ಲ ಅಪ್ಪ. ನಮ್ಮಪ್ಪ ಜಗತ್ತಿಗೆ ಅನ್ನ ನೀಡೋ ರೈತ, ಅಂತಹ ರೈತನ ಮಗ ನಾನು. ಕಡು ಕಷ್ಟದಲ್ಲಿ ಬೆಳೆದೆ. ಮುಪ್ಪಿನ ಕಾಲದಲ್ಲಿ ಅಪ್ಪ ಅವನಿಗೆ ಆಸ್ಪತ್ರೆ ಬಿಲ್ ಕಟ್ಟಬೇಕು, ಆರು ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು ಒಂಬತ್ತು ಜನರ ತುತ್ತಿನ ಚೀಲ ತುಂಬಬೇಕು. ದುಡದೆ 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 ಹಗಲು ರಾತ್ರಿ ಅಂತ ದುಡದೆ. ಆದ್ರೆ ನನಗೆ ನಿಮ್ಮಪ್ಪ ತರ ನಮ್ಮಪ್ಪ ಇಂಜಿನಿಯರಿಂಗ್ ಓದಿಸ್ಲಿಲ್ಲ ಅಪ್ಪ, ಓದಿಸ್ಲಿಲ್ಲ. ಏನಂತೆ ನೀನು? ನಾನು ನಿನ್ನನ್ನ ಎದೆ ಮೇಲೆ ಕರ್ಕೊಂಡು ಮಲಗಬೇಕಾಗಿತ್ತಾ? ಟೈಮ್ ಟು ಟೈಮ್ ವ್ಯಾಕ್ಸಿನೇಷನ್ ಹಾಕ್ಬೇಕಾಗಿತ್ತಾ?
ಲೇ ಸ್ವಾರ್ಥಿ ನನ್ನ ಮಗನೇ, ನಾನು ಈ ದೇಶದ ಸೈನಿಕ ಕಣ. ನನಗೆ ನೀನು ಒಬ್ಬೇ ಮಗ ಅಲ್ಲ, ಇಡೀ ದೇಶದ ಮಕ್ಕಳು ನನ್ನ ಮಕ್ಕಳು. ನನ್ನ ಪ್ರಾಣನೇ ಪಣಕ್ಕಿಟ್ಟು ಗಡಿಯಲ್ಲಿ ನಿಂತು ಹೋರಾಡಿ ದೇಶದ ಜನತೆಯ ಪ್ರಾಣ ಕಾದಿದ್ದೀನಿ, ಅವರೆಲ್ಲ ರಕ್ಷಣೆ ಮಾಡಿದ್ದೀನಿ. ನಿನ್ನ ರಕ್ಷಣೆ ಮಾಡೋಕಂತಾನೆ ಈ ನನ್ನ ಪವಿತ್ರ ಮೂರ್ತಿನ ನಿನ್ನ ಹತ್ರ ಬಿಟ್ಟು ಹೋಗಿದೆ ಕಣೋ. ನಿನಗೆಲ್ಲ ಗೊತ್ತಾಗುತ್ತೆ ಇದೆಲ್ಲ. ಎಷ್ಟು ಹೇಳಿದ್ರು ಹಣದ ಮದ, ಹೆಂಡತಿ ಅಮಲ ನೆತ್ತಿಗೆ ನಿನಗೆ ಏನೂ ಅರ್ಥ ಆಗೋದಿಲ್ಲ. ನೋಡು, ಪೆನ್ಷನ್ ಮೇಲೆ ಸಾಲ ತಗೊಂಡ್ ಬಾ, ಸಾಲ ತಗೊಂಡ್ ಬಾ ಅಂತ ನೀನು ನಿಮ್ಮ ಮಗುನ ಹತ್ರ ನಿತ್ಯ ಕಾಡ್ತಾ ಇದೆಯಲ್ಲ, ಪೆನ್ಷನ್ ಮೇಲೂ ಸಹಿತ ಸಾಲ ತಗೊಂಡ್ ಬಂದು ನಿನ್ನ ಹೆಂಡತಿ ಕೈಲಿ ಕೊಟ್ಟಿದ್ದೀನಿ, ಅದನ್ನು ತಗೊಂಡು ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು.
ಏನ್ ಮಾವ, ಏನ್ ಹೇಳ್ತಾ ಇದ್ದೀರಾ? ನೀವು ನನ್ನ ಕೈಯಲ್ಲಿ ಹಣ ಕೊಟ್ಟಿದ್ದೀರಾ? ಯಾವಾಗ ಕೊಟ್ಟಿದ್ದೀರಾ? ಎಲ್ಲಿ ಕೊಟ್ಟಿದ್ದೀರಾ? ಯಾಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ದೀರಾ? ಈಗಾಗ್ಲೇ ಈ ರೀತಿ ಅಪವಾದ ಹೊರಿಸಿದ್ದೀರಾ, ಮತ್ತಿದೊಂದು ಅಪವಾದ ಹೊರಿಸ್ತೀರಾ ಮಾವ?
ಯಾಕಮ್ಮ, ಒಂದು ಹತ್ತು ನಿಮಿಷದ ಹಿಂದೆ ದುಡ್ಡಿನ ಚೀಲ ತಂದು ನಿನ್ನ ಕೈಲಿ ಕೊಡ್ಲಿಲ್ಲ ನಾನು? ಆ ದುಡ್ಡು ತಂದು ಗಂಡನ ಕೈಲಿ ಕೊಡದ್ಬಿಟ್ಟು ಈ ರೀತಿ ಬಂಡು ಮಾತಾಡ್ತಾ ನಿಂತಿದ್ಯಾ ನೀನಿಲ್ಲಿ?
ಛೀ! ಎಂತ ಹೇಸಿ ಜನ ರೀ ನೀವು. ನಿಮ್ಮ ಆಸೆ ಈಡೇರ್ಲಿಲ್ಲ ಅಂತ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸ್ತಾ ಇದ್ದೀರೇನ್ರಿ ನೀವು? ಏನು ಅಂದ್ರೆ, ಇವರು ಹೊರಗಿನಿಂದ ಬಂದು ನನಗೆ ಕುಡಿಯೋದಕ್ಕೆ ನೀರು ಕೊಡು ಅಂತ ಹೇಳಿದ್ರು. ಪಾಪ ಬಾಯಾರು ಬಂದಿದ್ದಾರಲ್ಲ ಅಂತ ಫ್ರಿಡ್ಜ್ ಒಳಗಿರೋ ಬಾಟಲ್ ನೀರ್ ತಂದು ಕೊಟ್ಟೆ. ಅದನ್ನ ತಗೊಂಡು ಸಡನ್ ಆಗಿ ನನ್ನ ಕೈ ಹಿಡ್ಬಿಟ್ರು. ಸರಸ ಕರೆದ್ರು, ಬೇಡ ಮಾವ, ನಾನ್ ನಿಮ್ ಮಗಳ ಸಮಾನ ಅಂತ ಹೇಳಿದ್ರು. ಕೇಳಿದೆ, ನನ್ನ ಕಾಲು ಹಿಡಿದು ತಿರುವಿ ನಿನ್ನ ಕಾಲು ಮುರಿದಾದ್ರೂ ಸರಿ ನನ್ನ ಆಸೆ ಈಡೇರಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಫಲೆ ಫಲೆ ಹೆಣ್ಣೆ, ಹೀಗೆ ಹೀಗೆ ಎಷ್ಟು ಮನೆ ಮುರಿದು ಹಳಿ ಪಾಲ್ ಮಾಡಿ ಬಂದಿದ್ಯಾ ನೀನು? ನಿನ್ನ ಹೀಗೆ ಬಿಟ್ರೆ ಈ ಮನೆನೇ ಸ್ಮಶಾನ ಮಾಡ್ತೀಯ ನೀನು. ಇಲ್ಲ, ನಿನ್ನ ಜೀವ ಉಳಿಸೋದಿಲ್ಲ.
ನನ್ನ ಎದುರಿಗೆ ನನ್ನ ಹೆಂಡತಿಯನ್ನು ಹೊಡಿಕ್ ಬರ್ತಾರ? ಎಷ್ಟು ಧೈರ್ಯ ನಿನಗೆ? ನಾನಿಲ್ಲದ ಸಮಯ ನನ್ನ ಹೆಂಡತಿಯನ್ನು ಮುಟ್ಲಿಕ್ಕೆ ಹೋದಕ್ಕೆ ಏನು ನಂಬಿಕೆ ಇರಬೇಕು ನಿನ್ನಲ್ಲಿ? ಹ, ಲಜ್ಜೆ ಕೆಟ್ಟವನೇ. ಮಗನ ಹೆಂಡತಿ ಏನೆಂದು ತಿಳಿದೀಯ? ಮಗನ ಸಮ ಅನ್ನೋದು ಬಿಟ್ಟು ಮಗನ ಮೇಲೆ ಕಣ್ಣು ಹಾಕಿದ ಲಜ್ಜೆ ಕೆಟ್ಟ ಮಗನೇ.
ಸರಿ ಸರಿ ಸಂತೇಶ್, ಸರಿ.
ನಿನ್ನಿಂದ ನೀನಾಗೆ ಏನ್ ಮುಂದೆ ಮನೆ ಬಿಟ್ಟು ಹೊರಟು ಹೋಗ್ಬೇಕು. ಏನ್ ಮುಂದೆ ಮನೆಯಲ್ಲಿ ಇರ್ಲಿಕ್ಕೆ ಜಾಗ ನನಗಿಲ್ಲ. ಹೋದ್ರೆ ಸರಿ, ಎಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರ ಮೇಲೆ ಕರೆಸ್ಬೇಕಾಗುತ್ತೆ. ಎಚ್ಚರ.
ಏಯ್ ಬುಟ್ಟಿ ಮಗನೇ, ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ತೀಯ ನೀನು?
ಆ.
I am a military man. ಕಾಯ್ದೆ ಕಾನೂನು ಏನು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನಾನ್ ಮನ್ಸು ಮಾಡಿದ್ರೆ ಈ ಕ್ಷಣ ಈ ಕ್ಷಣ ಮತ್ತವರೆಗೆ ಹಾಕ್ತೀನಿ. ಏನಂದೆ ನೀನು? ಈ ಮನೇಲಿ ನಾನು ಇರಬಾರ್ದ? ಇಂಥ ನರಕದಲ್ಲಿ ಇರೋದಕ್ಕೆ ನನಗೆ ಒಂದು ಕ್ಷಣ ಇಷ್ಟ ಇಲ್ಲ. ಸುಮತಿ, ಬಾ ಸುಮತಿ, ಈ ನರಕ ಬಿಟ್ಟು ಹೋಗೋಣ.
ಈ ಮುದಿಗೊಬ್ಬರ ಜೊತೆ ನಮ್ದೇನ್ರಿ ಮಾತು? ಏನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ, ನಡೀರಿ ಹೋಗೋಣ.
ಬಾ ಸುಮತಿ, ಬಾ. ಸುಮತಿ.